ಅಣ್ಣ ಅಚ್ಚಾನೆ ಅಚ್ಚಾನೆ.
ಅಪ್ಪ ದೇವ್ರ, ನಿನ್ ಕೈ ಮುಗಿತೀನಿ, ನೀನೇನು ಹೇಳ್ಬೇಡಪ್ಪ. ನಂಗೆ ಯಾರೂ ತಿಳಿದು, ಆ ಲಕ್ಷ್ಮಿ ಯಾರೋ ಏನು ಕತೆನೋ ನಂಗೇನು ತಿಳಿದು.
ಅಣ್ಣ ಅಚ್ಚಾನೆ ಅಚ್ಚಾನೆ. ಅಯ್ಯಸ ಅಯ್ಯಸ.
ನಾಳೆ ಪಟೇಲಪ್ಪನ ಹತ್ರ ಮಾತಾಡ್ತೀನಿ. ಇವಾಗ ಆಗ ಹೇಳ್ಸ್ಕೊಂಡೆ ತಾನೆ ಓಡೋಗಿದ್ದೇನಕ್ಕ? ಇವಾಗ ಹೇಳು, ಎ ಬಿ ಸಿ ಡಿ ಹೇಳು.
ಹ್ಮ್ ಅಲ್ಲ ಅಲ್ಲ.
ಏ
ಎ
ನಿಧಾನವಾಗಿ ಹೇಳುವ.
ಎ
ನನ್ನ ಮಗನ್ಲೇ ನೀನ್ ಲೇ. ಹಾಂ, ಆವಾಗ ಎಷ್ಟು ತಲಾಟೆ ಮಾಡ್ತಾ ಇದ್ದೆ, ಇವಾಗೂ ಹಂಗೆ ಮಾಡ್ತಾ ಇಲ್ಲ ನೀನು? ಎ ಬಿ ತೀರ್ಗ ಏನಕ್ಕ ತೆಗಿತಾ ಇರೋದು? ಕರೆಕ್ಟಾಗಿ ಹೇಳ. ಸಿ. ಹ್ಞೂ, ಅಂಬುಜಿಯಲ್ಲಿ ತಟ್ಟೆ ಇಕ್ಕೊಂಡು ಕಾಯ್ಕೊಂಡವಳೆ, ಬೀಳ್ತಾವ ನಿನ್ ಕೇಟ್ಗಳು. ನಾಳೆಯಿಂದ ಅಂಗನವಾಡಿಗೆ ಹೋಗ್ಬೇಕು ನೀನು. ಏಟ್ಗಳು ಏಟ್ಗಳು. ಹ್ಞೂ ಹೇಳು. ಡಿ. ರಾಗ ತೆಗಿಬೇಡುವ. ಏನಕ್ಕೆ ಇವಾಗ ನೀನು ರಾಗ ತೆಗಿತಾ ಇರೋದು? ಇ. ಅಯ್ಯೋ ಇವನ ಏನ ನಿಂದು? ಎಫ್. ಜಿ. I. ಮೂತಿ ಯಾಕೆ ಅಂಗಿ ಕಂಡಿರೋದು? ಕೆ. ಕೆ. ಅಯ್ಯೋ ಭಗವಂತ, ಏನೋ ನೀನು ಇಷ್ಟು ತಳ್ಳೆ? ಹಾಂ, ಎಲ್. ಎಮ್ಮ. ಎನ್ನ. ಓ.
ಏನದು ಕೂತುಗಳು? ಹಾ ಶಿವಪ್ಪ,
ಏನತ್ಗೆ?
ಏನಪ್ಪ ಅದು ಕೂತುಗಳು? ಯಾಕಪ್ಪ ಇವಳು ಮಾಡೋದೆಲ್ಲ ಇಂಥದ್ದಪ್ಪ. ಜಗಳ ಆಡಿ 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 ಏನೋ ಒಂದು ಗತಿ ಇಡ್ಸ್ಬಿಡ್ತಾಳೆ ನಿನ್ನ. ನೆಮ್ಮದಿನೇ ಇಲ್ದಂಗೆ ಮಾಡ್ತಾಳೆ ಮನ್ಯಾಗ. ಎತ್ತದ್ಲಪ್ಪ ಅವಳ, ಎತ್ತದ್ಲ?
ಯಾರತ್ಗೆ?
ಇವಳೆ ಅಂಬುಜಿ, ಇನ್ಯಾರವ?
ಅಂಬುಜಿ ಬಂದಿಲ್ಲ ಇಲ್ಕ.
ಮತ್ತೆ ಇನ್ನೇನಪ್ಪ ಕೂತುಗಳು?
ಕೂತುಗ್ಲಾ? ಈಗ ಈಯಪ್ಪನು ಸ್ವಾಮಿ, ಈಯಪ್ಪನ ಕೂತುಗ್ಲಿಕ್ತಾ ಇರೋದು. ಹೇಳ. ಪಿ.
ಇದೇನಪ್ಪ?
ಎ ಬಿ ಸಿ ಡಿ ಹೇಳ ಅಂತಂದ್ರೆ ನಾನು ಈ ಪಾಠಕ್ಕೆ ಬೀಳ್ತಾವನೆ. ಕ್ಯೂ.
ಲೇ ಲೇ, ಏನಾಯ್ತು?
ಹೇಳು. R. S. T.
ಏ ಟೀ ಕಾಫಿ ಅಲ್ಲ ಅದು ಟೀ.
U. V. R. ತಪ್ಪಾಯ್ತು. ಡಬ್ಲ್ಯೂ. ನೋಡತ್ಗೆ ಏನೇನು ಆಟ ಆಡ್ತಾನೆ ನೋಡತ್ಗೆ. X. Y. Z.
ಏನೇನ್ ಕಲೆ ಕಲ್ತದಪ್ಪ ಈ ಮಗುವ. ಹಾ ಬಿಡು, ಒಂದ್ ಹೇಳ್ತೀನಿ. ಹ್ಞೂ ಬಾಯಿ ಮುಚ್ಕೊಂಡೆ ಇರೋದಪ್ಪ, ತಕ್ಕೊಂಡಿದ್ದೀನ ನಾನು. ಏನ್ ತಾತನು ಮೊಮ್ಮಗನ್ ಮೆತ್ಕೊಂಡೆ ಇರ್ಬೇಕು. ಮಲ್ಕೊಳ್ರಿ, ಟೈಮ್ ಆಯ್ತು. ಹ್ಞೂ ಪಚ್ಚಣದಪ್ಪ, ಇನ್ನೇನ್ ಕೆಲಸ ಇದೆ ನಂಕ.
ಮಲ್ಕೊಳ್ಳೋಣ ಪಾಪ, ನಂಗೂ ನಿದ್ದೆ ಬರ್ತದೆ.
ಅಮ್ಮ, ನಿನ್ ಬುದ್ಧಿ ನೀನು ಬಿಡಲ್ಲಲ್ಲ? ಹಾಂ, ಅನ್ಲಿ ಆಡ್ಲಿ ನನ್ನ ಗಂಡಪ್ಪ, ಕಟ್ಕೊಂಡಿರೋ ಗಂಡು ಬಿಡಕ್ಕಾಗ್ತದ? ಹಾಂ, ಅವ್ರು ಮಾಡಿದ ಕೆಲಸ? ಹಾಂ, ಏನು ಮಾಡ್ತೀಯಪ್ಪ, ಟೈಮ್ ಸರಿ ಇರಲಿಲ್ಲ, ಅದಕ್ಕೆ ಹಂಗಾಯ್ತು. ಬೆಳಗ್ಗೆಯಿಂದ ಇಲ್ಲೇ ಕೂತವನೆ, ಒಂದು ಲೋಟ ನೀರಿಲ್ಲ, ಊಟ ಇಲ್ಲ, ಹಿಂಗೆ ಕೂತವನಪ್ಪ.
ಕಾಮು, ನನ್ನ ತಪ್ಪಾಗೋಯ್ತು ಕಾಮು, ನನಗೆ ಕ್ಷಮಿಸ್ಬಿಡು ಕಾಮು. ನಾನು ಸರಿ ಅಂತ ತಪ್ಪು ಮಾಡಿಲ್ಲ ಕಾಮು, ಕಾಮು, ಕಾಮು.
ಎದ್ದು ಮಾಮ ಒಳಕ್ಕೆ. ಇಲ್ಲ, ನಾನು ಬರಿಲ್ಲ ಹೋಗಪ್ಪ, ನಾನು ಬರಿಲ್ಲ. ಅದೇನು ಮಂಕು ಬಳ್ಕೊಂಡಿತ್ತು, ಅದೇನೋ ತಪ್ಪು ಮಾಡ್ಬಿಟ್ಟವನೆ, ಇಲ್ಲ ಅಂತ ನಾನು ಹೇಳಿಲ್ಲ. ಇವಾಗ ಬೀದಿ ಪಾಲಾಗ್ಬಿಟ್ಟವನೆ. ಕಟ್ಕೊಂಡಿರೋ ಏನ್ರು ಇದನ್ನೆಲ್ಲ ನೋಡ್ಕೊಂಡು ಸಹಿಸ್ಕೊಂಡಿರ್ತಾಳೇನಪ್ಪ? ಹಾಂ, ನೀನು ಹೇಳು. ನಲ್ವತ್ತೈದು ವರ್ಷದಿಂದ ಸಂಸಾರ ಮಾಡಿದ್ದೀನಪ್ಪ, ನನ್ನ ಗಂಡ ಬೀದಿ ಪಾಲಾದ್ರೆ ನಂಗೆ ನೆಮ್ಮದಿಯಾಗಿರೋಕ್ಕಾಗ್ತದ? ಹಾಂ, ಬೆಳಗ್ಗೆಯಿಂದ ಊಟ ಇಲ್ಲ, ಏನೂ ಇಲ್ಲ, ಇಲ್ಲೇ ಕೂತವನೆ. ಓ ಜ್ವರ ನೋಡಪ್ಪ, ಹೆಂಗ್ ಸುಡ್ತೈತೆ ರಘು. ಜ್ವರ ಬಂದ್ಬಿಟ್ಟದಪ್ಪ ರಘು. ಸ್ವಲ್ಪ ದಿನ ಬುದ್ಧಿ ಕಲೀಲಮ್ಮ, ತಿರ್ಗಾ ಅವ್ರು ಅದೇ ಪ್ರಕಾರ ಮಾಡ್ತಾರೆ. ಯಾಕಮ್ಮ ನಿನ್ಗೆ ಬುದ್ಧಿ ಇಲ್ಲ? ಹಾಂ, ನನ್ನ ಮಾತು ಕೇಳಮ್ಮ, ಬಾಮ ಒಳಗಡೆ ಹೋಗೋಣ, ಅನ್ಭೋಗ್ಸ್ಲಿ ಬಾಮ. ಇಲ್ಲಪ್ಪ, ನಾನು ಬರಲ್ಲ, ನೀನು ಹೋಗು, ಹೋಗಿ ಮಲಕ್ ಹೋಗಪ್ಪ, ನನ್ನಿಂದ ನೀನ್ಯಾಕ ಹೋಗು, ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾಗ್ತದೆ, ನಿದ್ದೆ ಯಾಕೆ ಕೆಡ್ತೀಯ, ಹೋಗಪ್ಪ ಹೋಗು. ನೀನು ಇಲ್ಲಿ ಕುತ್ಕೊಂಡಿದ್ರೆ ನಂಗೆ ಅಲ್ಲಿ ನಿದ್ದೆ ಬರ್ತೈತೇನಮ್ಮ? ಏನು ಮಾತಂತ ಮಾತಾಡ್ತಾ ಇದೀಯಮ್ಮ? ನನ್ನ ಮಾತು ಕೇಳಮ್ಮ ನೀನು, ಯಾಕೆ ಅರ್ಥ ಮಾಡ್ಕೊಂತ ಇಲ್ಲ? ಯಾ ಹೇಳ್ತೀರು ಕಟ್ಕೊಂಡಿರೋ ಗಂಡನಿಂದ ಪರಿಸ್ಥಿತಿನಾಗ ಬಿಟ್ಟು ಬರಲ್ಲಪ್ಪ, ಬರಲ್ಲ. ಜ್ವರ ಹಂಗೆ ಸುಡ್ತಾ ಐತೆ, ಬೆಳಗ್ಗೆಯಿಂದ ಊಟ ಇಲ್ಲ, ಏನೂ ಇಲ್ಲ. ಹೇಳಿದ್ದೇ ಹೇಳ್ತೀಯಲ್ಲಮ್ಮ, ಹೇಳಿದ್ದೇ ಹೇಳ್ತಾ ಇಲ್ಲಮ್ಮ. ಅವ್ರು ಮಾಡಿರೋ ತಪ್ಪು ಅವ್ರಿಗೆ ಅನುಭವಿಸ್ತಾರೆ ಬಾಮ. ನೀನು ಹೋಗಪ್ಪ, ಹೋಗು ನೀನು, ನಾನು ಬರಲ್ಲ.
ಕಾಮು, ಕಾಮು, ನನ್ನ ತಪ್ಪಾಯ್ತು ಕಾಮು, ನನಗೆ ಕ್ಷಮಿಸ್ಬಿಡು ಕಾಮು. ಇನ್ನೊಂದ್ಸರಿ ಅಂತ ತಪ್ಪೆಲ್ಲ ಮಾಡಲ್ಲ ಕಾಮು, ಕಾಮು, ಕಾಮು.
ಕ್ಷಮಿಸಿದ್ದೀನಿ, ಸುಮ್ಮನೆ ಇರು.
ಕಾಮ, ರಘು ರಘುನ ರೂಪನ ನೋಡ್ಬೇಕಮ್ಮ. ಇವತ್ತು ನಾನಿರಲ್ಲ, ಹೊರಟೋತೀನಿ ನಾನು. ರಘು ರೂಪ ನೋಡ್ಬೇಕಮ್ಮ, ನನ್ನ ಮಕ್ಕಳು ನೋಡಬೇಕು, ಅವ್ರ ಹತ್ರ ಕ್ಷಮೆ ಕೇಳ್ಬೇಕು ನಾನು. ನನ್ನಿಂದ ಅವ್ರಿಗೆ ಜಾಸ್ತಿ ಅವಮಾನ ಆಗ್ಬಿಟ್ಟೈತೆ ಕಾಮು. ನಾನು ಬದುಕಲ್ಲ ಕಾಮು, ನಾನು ಬದುಕಲ್ಲ. ಮೋಸ ಮಾಡಿಬಿಟ್ರು ಎಲ್ಲರೂ ನಂಗೆ. ನನ್ನ ತಮ್ಮನ ಅನ್ಸ್ಕೊಂಡವನು ಮೋಸ ಮಾಡಿಬಿಟ್ನು ನಂಗೆ. ಅವನ ಮೇಲೆ ಎಷ್ಟೋ ನಂಬಿಕೆ ಇಟ್ಕೊಂಡಿದ್ದೆ ನಾನು, ಮೋಸ ಮಾಡಿಬಿಟ್ನು.
ಕರ್ಕೊಂಬರಕ್ ಮುಂಚೆ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಇರಂಗಿದ್ರೆ ನಮ್ಮ ಮನೆಗಿರ್ಲಿ, ಈ ತರಳೆ ಕೆಲಸ ಮಾಡಂಗಿದ್ರೆ ನಮ್ಮ ಮನೆಯಿಂದ ಆಚೆ ಇರಲಿ. ನಾನು ಇವಾಗ ಹೇಳ್ತಾ ಇದ್ದೀನಿ, ನನಗೂ ಸಾಕಾಗ್ಬಿಟ್ಟೈತಮ್ಮ. ನೋಡಿ ನೋಡಿ ನೋಡಿ, ನನ್ನ ಬುದ್ಧಿ ಬಂದ ಕಾಲದಾಗಿಂದ ಇವ್ರದ್ದು ಇದೇ ಕಿತಾಪತಿ ಆಗೋಯ್ತು. ಊರಾಗ ಒಬ್ಬರಾದ್ರೂ ಒಂದು ಒಳ್ಳೆ ಮಾತು ಮಾತಾಡ್ತಾರೆ ನಮ್ಮ ಇವ್ರ ಬಗ್ಗೆ? ಹಾಂ, ಒಳ್ಳೆ ಮಾತು ಮಾತಾಡ್ತಾರಾ?
ಕರ್ಕೊಂಬ, ಏನು ಮಾಡ್ತೀಯ? ನನ್ನಳೆ ಬರ. ಎದ್ದೇಳು ಎದ್ದೇಳು, ಒಳಗೆ ಹೋಗೋಣ ಹೇಳು. ಎದ್ದೇಳು, ಜ್ವರ ಬಂದಿದೆ ಮಾತ್ರೆ ಅದೇ ಕೊಡ್ತೀನಿ, ಮಾತ್ರೆ ನುಂಗಿ ಅಂತ ಹೇಳು. ಎದ್ದೇಳು, ನಿಧಾನವಾಗಿ ಎದ್ದೇಳು. ನೀನು ಮಾಡೋ ಕೆಲ್ಸಕ್ಕೆ ಮಗಳ ಹತ್ರ ನಾನು ಬೈಸ್ಕೊಬೇಕು.
ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತು ಕಮ್ಮು, ನನ್ನ ತಪ್ಪಾಯ್ತು ಕಮ್ಮು, ನನಗೆ ಕ್ಷಮಿಸ್ಬಿಡು.
ಯಾರು ನಂಬ್ಕೊಂಡು ಹೋಗಿದ್ದು ಅವರೇ ಆಜ್ಕಾಗಿದ್ರು ನಿನ್ನನ್ನು. ಇನ್ಮೇಲಾದ್ರೂ ಬುದ್ಧಿವಂತಾಗಿತ್ತು ಏನೋ ನೋಡಬೇಕು.
ಇಲ್ಲ ಕಮ್ಮು, ಇಲ್ಲ, ನಂಗೆ ಬುದ್ಧಿ ಬಂತು, ಬುದ್ಧಿ ಬಂತು. ಯಾವ ತಮ್ಮನೂ ಬೇಡ, ಯಾರೂ ಬೇಡ. ನಾನಾಯಿತು, ನನ್ನ ಮನೆ ಆಯಿತು, ನನ್ನ ಕೆಲಸ ಆಯಿತು. ಯಾರು ಏನನ್ನ ಮಾಡ್ಕೊಳ್ಳಿ, ನನಗೆ ಬೇಕಾಗಿಲ್ಲ.
ಅಲ್ಲ, ತಮ್ಮನು ತಮ್ಮನು ಅಂತ ಇದ್ದೆ, ಬೆಳಗ್ಗೆಯಿಂದ ಇಲ್ಲೇ ಬಿದ್ದಿದ್ಯಾ. ಬಂದು ಮಾತಾಡ್ಸಿದ್ನ ನಿನ್ನ? ಯಾಕಣ ಬಾಣ ಮನ್ಕೋಗೋಣ ಅಂತ ಕರ್ಕೊಂಡೋದ್ನಾ? ಹಾಂ, ಇವತ್ತು ಯಾರಾಗಿದ್ ನಿಂಕ? ನಿನ್ನ ಮಗನೇ ನಿನ್ನನ್ನು ಕಾಯ್ತಾ ಇರೋದು. ಇನ್ಮೇಲಾದ್ರೂ ಅವರಷ್ಟು ಬುದ್ಧಿ ಇರಲಿ. ಸಮಯಕ್ಕೆ ತಕ್ಕಂಗೆ ಜನ ಬದಲಾತಾರೆ. ಇನ್ಮೇಲಾದ್ರೂ ಬುದ್ಧಿ ಕಲ್ಕೊಂಡು ಮಾನವಾಗಿರೋದು ನೋಡು. ಯಾರಿಗಾರು ಆಗಲ್ಲ, ತಮ್ಮನ ಕಣ್ಣು ಆಗಲ್ಲ, ಅಣ್ಣಕ್ಕೆ ತಮ್ಮನೂ ಆಗಲ್ಲ. ನಮ್ಗೆ ನಾವೇ. ಎದ್ದೇಳ ಮೇಲಕ್ಕ, ನಡಿ ಮನೆಕ, ಜ್ವರ ಸುಡ್ತಾ ಇದೆ. ಕರ್ಕೊಂಬಮ್ಮ, ಹಾಸಿಗೆ ಹಾಕಿದ್ದೀನಿ, ಕರ್ಕೊಂಬ. ಕೇಳಿಸ್ಕೊಂಡ? ಹಾಂ, ಮಗಳ ಮೇಲೆ ಮಗಳ ಮೇಲೆ ಕೋಪ ಮಾಡ್ಕೊಂಡು ಅವ್ರಿಗೆ ಅವಮಾನ ಮಾಡ್ತೀನಿ ಅಂತ ಮಾಡಬಾರ್ದು ಕೆಲಸ ಮಾಡಿದೆ. ಅವ್ರ ಮನೆಗೆ ಅವರ ರಾಜರಂಗೆ ಬೀದಿಗೆ ಬಂದಿದ್ ನೀನೇ. ಬೀದಿಗೆ ಬಿದ್ದಿದ್ಯಲ್ಲ ಬೆಳಗ್ಗೆಯಿಂದ, ಯಾರನ ಬಂದು ಮಾತಾಡ್ಸಿದ್ರ ನಿನ್ನ? ಹಾಂ,
ತಪ್ಪಾಯ್ತು ಬಿಡು ಕಮ್ಮು, ತಪ್ಪಾಯಿತು.
ನಾ ಯಾವಾಗ ಬುದ್ಧಿ ಬರ್ತದೋ ನೋಡ್ಬೇಕು. ಒಳಗೆ ಮಾತಾಡ್ಕೊಂಡಿರಿ, ಬರ್ರಮ್ಮ. ನಡಿ ಮಲ್ಕ ನಡಿ.
ಇದಕ್ಕೆಲ್ಲ ಕಾರಣ ನಮ್ಮ ರಘು. ಅವನ್ನೇ ಇಲ್ಲ ಅನ್ಸ್ಬಿಟ್ರೆ ಎಲ್ಲ ಸಲೀಸಾಗಿರ್ತದೆ. ಏನು ಆರ್ಭಟ ಮಾಡ್ತಾನೆ ಮಾಡ್ತಾನೆ ದುಡ್ಡದೆ ಅಂತ ಫಸ್ಟ್ ಅವನು ಮುಗಿಸ್ಬಿಡ್ಬೇಕು. ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಫಸ್ಟ್ ಅವ್ನು ಮುಗಿಸ್ಬಿಡ್ಬೇಕು. ಅಲ್ಲ, ಯಾಳ ಚುನಂತ ಎತ್ತಾಳ್ ಬಿದ್ದೋದ್ಲ? ಹಾಂ, ಹಾಳಾದೋಳು. ನಮ್ಮ ರಘುನ ಹೆಂಗನ ಮಾಡಿ ಮುಗಿಸೇಬೇಕು, ಮುಗಿಸೇಬೇಕು ಅವನ್ನ. ಅವನು ಸಾಯಿಸಿದ್ರೇ ನನ್ನ ಜೀವನ ಚೆನ್ನಾಗಿರೋದು, ಇಲ್ಲ ಅಂತಂದರೆ ನನ್ನ ನೆಮ್ಮದಿನೇ ಇಲ್ಲ.
ರಾಜಾ, ನಮ್ಮಪ್ಪನ್ನೇ ಸಾಯಿಸ್ತೀನಿ ಅಂತ ಹೇಳ್ತೀಯಾ? ಹಾ, ಎಷ್ಟೋ ಧೈರ್ಯ ನಿಂಗೆ? ಏಯ್ ರಾಜಾ, ರಾಜಾ, ಏಯ್,
ಏಯ್, ಯಾರು ನೀನು? ತೆಗಿ ಕಾಲು. ಇದೇ ಇದು ತ್ರಿಶೂಲ ತಂದು ನನ್ನ ಮುಖದ ಮೇಲೆ ಇಕ್ಕಿದ್ಯಾ? ತೆಗಿ ಕಾಲು.
ಯಾರನ್ನು ಅವಾಗ ಸಾಯಿಸ್ತೀನಿ ಅಂತ ಹೇಳ್ತಾ ಇದ್ದೆ? ಹ? ಯಾರ?
ಏಯ್, ನಾನು ಯಾರಿಗೂ ಏನು ಅಂದಿಲ್ಲ, ತೆಗಿ. ಯಾರು ನೀನು?
ನನ್ನ ಯಾರು ಅಂತ ಕೇಳ್ತಾ ಇದೀಯಾ? ಹ? ಮರ್ತೋಗ್ಬಿಟ್ಟು ಅವಾಗೆ ನನ್ನನ್ನ.
ಏಯ್, ಯಾರು ನೀನು? ನಮ್ಮೂರಾಗ ಯಾವತ್ತೂ ನಿನ್ನ ನೋಡಿಲ್ಲಲ್ಲ, ಯಾರು ನೀನು? ಹಾಂ, ಬೇಕಾ ಏಟುಗಳು? ನಡಿ ಇಲ್ಲಿಂದ. ಏಯ್, ಏನು ಗಂಟ್ಲಿಗೆ ತೆಗಿತಾ ಇದೆಯಾ? ತೆಗೆ ತೆಗೆ.
ಇವತ್ತು ನೀನು ಸಾಯಿಸ್ಬಿಟ್ಟೆ ಹೋಗೋದು ನಾನು, ಹಂಗೆ ಅಂತೂ ಹೋಗಲ್ಲ.
ಏಯ್ ನೋಡುವ, ಕೋಪ ಬರ್ಸ್ಬೇಡ ನಂಕ. ಇದನ್ನೇ ತೆಗೆದು ನೀನು ತಿವಿದು ಕಳಿಸ್ತೀನಿ.
ಯಾರ ಮೇಲೆ ಕೋಪ ಮಾಡ್ಕೊಂತಾರೆ ನೀನು? ಹ?
ತೆಗೆ ತೆಗೆ ತ್ರಿಶೂಲನ. ಸುಶೀಲೆ, ಸುಶೀಲೆ, ಬಾಯ್ಲೆ ಬಾಯ್ಲೆ.
ನೀನು ಎಷ್ಟು ಜೋರಾಗಿ ಕಿಚ್ಚಿದ್ರು ನೀನು ಕಿಚ್ಚೋದು ಯಾರಿಗೂ ಕೇಳಿಸಲ್ಲ. ಕೇಳಿಸ್ತೈತೆ ಅನ್ನೋಗಿದೆ ಅದು ನೀನು ಭ್ರಮೆ ಅಷ್ಟೇ, ಯಾರಿಗೂ ಕೇಳಿಸಲ್ಲ.
ಮುಂದುವರಿಯುವುದು.